ಒಂದು ವಾರ ಕ್ರಿಸ್ಮಸ್ ರಜೆ, ಮತ್ತೆ ಗಮ್ಮತ್ತು ಒಂದು ವಾರ. Vitha family ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಕ್ರಿಸ್ಮಸ್ ಸಮಯ, ಹಾಗೆ ಕ್ರಿಸ್ಮಸ್ಗೆ kuswarನ್ನು ಮಾಡುವ ಸಮಯ. ಹಾಗೆ ಇವು ನಿನ್ನೆ ನಾನು ಸ್ವಲ್ಪ ಚಕ್ಕುಲಿ ಮಾಡಿದೆ, ಹಾಗೆ ಇವತ್ತು ಸ್ವಲ್ಪ laddu ಮಾಡಲಿಕ್ಕೆ ಅಂತೇಳಿ ಅಕ್ಕಿಯನ್ನು ತಗೊಂಡಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಬಿಸಿಲಿಗೆ ಒಣ ಹಾಕಬೇಕು. ಚೆನ್ನಾಗಿ ಒಣಗಿದ ಮೇಲೆ ಇದನ್ನು ಫ್ರೈ ಮಾಡಿ ಮತ್ತೆ ಹುಡಿ ಮಾಡಿ laddu ಮಾಡೋದು. ಹಾಗೆ ಇವಾಗ ಒಳ್ಳೆ ಬಿಸಿಲಿದೆ, ಹಾಗೆ ಬೇಗನೆ ಈ ಅಕ್ಕಿಯನ್ನು ತೊಳೆದು ಒಣ ಹಾಕ್ತೇನೆ. ಇವತ್ತಿನ ವಿಡಿಯೋನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಂದು ಬಸಿಯುವಂಥ ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೇನೆ. ಇವಾಗ ನೀರು ಸ್ವಲ್ಪ ಹೋಗಲಿ, ಮತ್ತೆ ತೆಗೆದು ನಾನು ಇದನ್ನು ಒಣ ಹಾಕ್ತೇನೆ. ನೋಡಿ, ಅಕ್ಕಿಯನ್ನು ತೊಳೆದಿಟ್ಟಿದ್ದೆ, ಹಾಗೆ ಇದರಲ್ಲಿ ಹಾಕಿಟ್ಟ ಕಾರಣ ನೋಡಿ ನೀರೆಲ್ಲ ಡ್ರೈ ಆಗಿದೆ. ಇನ್ನು ಇದನ್ನು ನಾನು ಬಿಸಿಲಿಗೆ ಹಾಕ್ತೇನೆ. ನೋಡಿ, ಎಲ್ಲ ನೀರು ಡ್ರೈ ಆಗಿದೆ ಇವಾಗ. ನೋಡಿ, ಎಕ್ಸ್ಟ್ರಾ ನೀರಿದ್ದದೆಲ್ಲ ಇದರಲ್ಲಿದೆ. ನಾನಿದನ್ನು ಬಿಸಿಲಿಗೆ ಒಣ ಹಾಕ್ತೇನೆ.
ಇವಾಗ ಬಿಸಿಲಿಗೆ ಹಾಕಿದೆ, ಇನ್ನು ಇದು ಚೆನ್ನಾಗಿ ಒಣಗಬೇಕು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಗಂಟೆ ಆರೂವರೆ ಆಯಿತು. ನಮ್ಮದು ಬ್ರೇಕ್ಫಾಸ್ಟ್ ಕೂಡ ಆಯಿತು. ಹಾಗೆ ಮನ್ವಿತಾ ಕೂಡ ಕಾಲೇಜಿಗೆ ಹೋಗಿ, ಅವಳಿಗೆ ಇವಾಗ ಎಕ್ಸಾಮ್, ಇನ್ನೂ ಕೂಡ ಒಂದು ಎಕ್ಸಾಮ್ ಇದೆ. ಹಾಗೆ ಅವಳು ಬೇಗನೆ ಹೋಗಿದ್ದಾಳೆ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಮಸಾಲವನ್ನೆಲ್ಲ ರೆಡಿ ಮಾಡಿದ್ದೇನೆ. ಮೀನು ಸಾರು ಮಾಡೋಣ ಅಂತೇಳಿ ಮಸಾಲವನ್ನೆಲ್ಲ ಇವಾಗ ರೆಡಿ ಮಾಡಿ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಹಾಗೆ ಇವತ್ತಿನ ರುಟೀನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಇನ್ನು ಬೇಗನೆ ಅನ್ನ ಇಡ್ತೇನೆ. ಒಲೆಗೆ ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟು ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ನೋಡಿ, ಒಲೆಗೆ ಬೆಂಕಿ ಮಾಡಿ ಬಿಸಿ ಆಯಿತು. ಇನ್ನು ಅಕ್ಕಿಯನ್ನು ಹಾಕ್ತೇನೆ. ಮಸಾಲ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಅದೇ ರೀತಿ ಅನ್ನಕ್ಕೆ ಕೂಡ ಇಟ್ಟಾಯಿತು. ಇನ್ನು ಸ್ವಲ್ಪ ವೀಳ್ಯದೆಲೆ ಕೊಯ್ಲಿಕ್ಕಿದೆ, ಜಾನ್ ಅವರು ಕೊಯ್ತಾ ಇದ್ದಾರೆ. ಹಾಗೆ ನಾನು ಕೂಡ ಬೇಗನೆ ಕೊಯ್ತೇನೆ. ಮರದಲ್ಲಿ ಒಂದು ಪಪ್ಪಾಯ ಹಣ್ಣಾಗಿದೆ, ಅದನ್ನು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ಹಕ್ಕಿಗಳು ಬಂದು ತಿಂದು ಮುಗಿಸ್ತದೆ. ಹಾಗೆ ಇವಾಗ ಬೇಗನೆ ಅದನ್ನು ಕೂಡ ಕೊಯ್ದು ತಗೊಂಡು ಬರ್ತೇನೆ, ಮತ್ತೆ ವೀಳ್ಯದೆಲೆಯನ್ನು ಕೊಯ್ತೇನೆ. ನೋಡಿ, ಚೆನ್ನಾಗಿ ಹಣ್ಣಾಗಿದೆ. ಇನ್ನೊಂದಿದೆ. ವೀಳ್ಯದೆಲೆ ಕೆಲಸ ಆದಮೇಲೆ ಇವಾಗ ನಂದು ಅಡುಗೆ ಕೂಡ ರೆಡಿ ಆಯಿತು. ಅನ್ನ ಕೂಡ ಆಯಿತು, ಮೀನು ಸಾರು ಕೂಡ ಆಯಿತು. ಹಾಗೆ ಇವಾಗ ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ, ಬೇಗನೆ ಹೊರಗಡೆ ಹೋಗಿ ಬಂದು ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಮೀನು ಪದಾರ್ಥ ಹಾಗೂ ಅನ್ನ ಮಾಡಿಟ್ಟು ಹೊರಗಡೆ ಹೋಗಿ ಬಂದೆ. ಬರುವಾಗ ಇವಾಗ ಬರುವಾಗ ಅರಿವೆ ಸೊಪ್ಪನ್ನು ಇಟ್ಕೊಂಡು ಬಂದೆ. ತುಂಬಾ ಚೆನ್ನಾಗಿದೆ ಅಂತೇಳಿ ಇಟ್ಕೊಂಡು ಬಂದದ್ದು. ಇಷ್ಟಕ್ಕೆ ಸಿಕ್ಸ್ಟಿ ರುಪೀಸ್ ಕೊಟ್ಟಿದ್ದೇವೆ ನೋಡಿ. ಕಟ್ಟ ಕೂಡ ತುಂಬ ಚೆನ್ನಾಗಿದೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಬೇಗನೆ ಒಂದು ಪಲ್ಯ ಮಾಡ್ತೇನೆ. ನೋಡಿ, ಇವಾಗ ಎಕ್ಸಾಮ್ ಮುಗಿಸಿಕೊಂಡು ಮನ್ವಿತಾ ಕೂಡ ಹನ್ನೆರಡು ಗಂಟೆ ಆಗುವಾಗ ಮನೆಗೆ ರೀಚ್ ಆದ್ಲು. ಹಾಗೆ ಇನ್ನು ನಾಳೆ ಎರಡು ಎಕ್ಸಾಮ್ ಇದೆ, ಮತ್ತು ಎಕ್ಸಾಮಿನ ಟೆನ್ಷನ್ ಒಂದು ಮುಗೀತದೆ. ಮತ್ತು ಕ್ರಿಸ್ಮಸ್ ರಜೆ ಇದೆ ಅಲ್ವಾ?
ಹೌದು.
ಒಂದು ವಾರ ಕ್ರಿಸ್ಮಸ್ ರಜೆ, ಮತ್ತು ಗಮ್ಮತ್ತು ಒಂದು ವಾರ. ಇವಾಗ ಬೇಗನೆ ಅರಿವೆ ಸೊಪ್ಪನ್ನು ಕ್ಲೀನ್ ಮಾಡಿ ಪಲ್ಯ ಮಾಡ್ತೇನೆ. ನೋಡಿ, ಇವಾಗ ಅರಿವೆ ಸೊಪ್ಪನ್ನು ಕ್ಲೀನ್ ಮಾಡಿ ಆಯಿತು. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಆಮೇಲೆ ಕಟ್ ಮಾಡಿ. ಇವಾಗ ಅರಿವೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಆಯಿತು. ಇದನ್ನು ನಾನು ಇವಾಗ ಬೇಗನೆ ತೊಳಿತೇನೆ. ಅರಿವೆ ಸೊಪ್ಪನ್ನು ಯಾವಾಗಲೂ ನಾವು ಮೊದಲಿಗೆ ತೊಳೆದು ಆಮೇಲೆ ಕಟ್ ಮಾಡಬೇಕು. ಇವಾಗ ನಾನು ತೊಳೆದು ತರ್ತೇನೆ. ಇವಾಗ ನೋಡಿ, ಅರಿವೆ ಸೊಪ್ಪನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಅಕ್ಕಿಯನ್ನು ತೊಳೆದು ಬಿಸಿಲಿಗೆ ಒಣ ಹಾಕಿದ್ದೆ, ಚೆನ್ನಾಗಿ ಒಣಗಿದೆ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ನಾನು ಫ್ರೈ ಮಾಡಿ ರೆಡಿ ಮಾಡ್ತೇನೆ. ಆಮೇಲೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡಿ laddu ಮಾಡೋದು.
ನೋಡಿ, ಈ ಅಕ್ಕಿ ಚೆನ್ನಾಗಿ ಅರಳಬೇಕು, ಅಷ್ಟರ ತನಕ ಫ್ರೈ ಮಾಡಬೇಕು. ಅದೇ ರೀತಿ ಕಪ್ಪಗಾಗಲಿಕ್ಕೆ ಬಿಡಬಾರ್ದು. ಈ ಥರ ಕೈ ಆಡಿಸ್ತಾನೆ ಇರಬೇಕು. ಗ್ರೈಂಡ್ ಮಾಡೋದಕ್ಕಿಂತ ಮೊದಲು ಇವಾಗ ಕಾಯಿ ತುರಿ ರೆಡಿ ಮಾಡಬೇಕು. ಹಾಗಾಗಿ ಇವಾಗ ತೆಂಗಿನಕಾಯಿಯನ್ನು ತುರಿದು ರೆಡಿ ಮಾಡಿಕೊಳ್ತೇನೆ. ನೋಡಿ, ಇವಾಗ ತೆಂಗಿನಕಾಯಿಯನ್ನು ತುರಿದು ರೆಡಿ ಮಾಡಿ ತಗೊಂಡೆ. ಇನ್ನು ಬೇಗನೆ ನಾನು ಅಕ್ಕಿಯನ್ನು ಹುಡಿ ಮಾಡ್ತೇನೆ. ಅಕ್ಕಿ laddu ಮಾಡಲಿಕ್ಕೆ ಇಲ್ಲಿ ಬೆಲ್ಲವನ್ನು ರೆಡಿ ಮಾಡಿ ತಗೊಂಡಿದ್ದೇನೆ. ನೋಡಿ, ಅಕ್ಕಿಯನ್ನು ಫ್ರೈ ಮಾಡಿ ಈ ಥರ ಪೌಡರ್ ಮಾಡಿ ತಗೊಂಡಿದ್ದೇನೆ. ಹಾಗೆಯೇ ಕಾಯಿ ತುರಿ ಕೂಡ ರೆಡಿಯಾಗಿದೆ. ಇವಾಗ laddu ಮಾಡಲಿಕ್ಕೆ ಎಲ್ಲವೂ ರೆಡಿ ಮಾಡಿ ಇಟ್ಟಾಯಿತು. ಇವಾಗ ಗಂಟೆ ನಾಲ್ಕಾಗ್ತಾ ಬಂತು. ಹಾಗಾಗಿ ಇವಾಗ ಈವ್ನಿಂಗ್ ಟೀ ಮಾಡ್ತೇನೆ, ಮತ್ತೆ laddu ಮಾಡೋದು. ಇವಾಗ ಟೀ ಮಾಡಿ ಆಯಿತು. ಇನ್ನು ನಾವು ಟೀ ಕುಡಿತೇವೆ. ಟೀ ಕುಡಿದಾದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ಇವಾಗ laddu ಮಾಡಲಿಕ್ಕೆ ರೆಡಿಯಾಗಿ ಕೂತಿದ್ದಾರೆ. ಮೊದಲಿಗೆ ಇಲ್ಲಿ ಏಲಕ್ಕಿಯನ್ನು ಹಾಕಿ ಹುಡಿ ಮಾಡ್ತಾ ಇದ್ದಾರೆ. ಇವಾಗ ಬೆಲ್ಲವನ್ನು ಸ್ವಲ್ಪ ಗುದ್ದಿ ಆಯಿತು. ಇನ್ನು ಕಾಯಿ ತುರಿಯನ್ನು ಹಾಕೋದು.
ಊರಗಲುಂಗೆ ನಾರ್ಲು.
ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಇವಾಗ ಕಾಯಿ ತುರಿಯನ್ನು ಹಾಕಿ ಆದಮೇಲೆ ಇಲ್ಲಿ ಅಕ್ಕಿ ಹುಡಿಯನ್ನು ಹಾಕ್ತಾ ಇದ್ದೇನೆ. ಇನ್ನು ಉಂಡೆ ಕಟ್ಟಲಿಕ್ಕೆ ಆಗುವಷ್ಟು ಅಕ್ಕಿ ಹುಡಿಯನ್ನು ಹಾಕೋದು.
ಹಾಕು ಹಾಕು, ಹುಡಿ ಹಾಕು.
ಹಾಕ್ಬೇಕಾ?
ಹ್ಞೂ.
ಇಷ್ಟು ಕಷ್ಟಪಟ್ಟು ಕೂಡ ಮಾಡಿ ತಿನ್ನಬೇಕು. ಕ್ರಿಸ್ಮಸ್ ಎಲ್ಲ ಅಂದರೆ ಕ್ರಿಸ್ಮಸ್ ಅಂತ ಅನಿಸೋದೇ ಇಲ್ಲ. ಕ್ರಿಸ್ಮಸ್ ಹಬ್ಬ ಅಂದರೆ ಸ್ವಲ್ಪ ಆದರೂ kuswar ಮಾಡಬೇಕು
ಸ್ವಲ್ಪ ಸಣ್ಣದು ಮಾಡು.
ಅಲ್ವಾ?
ಹ್ಞೂ.
kuswar ಮಾಡಿದರೆ ಮಾತ್ರ ಹಬ್ಬ ಅಂತ ಆಗುದಲ್ವಾ ಅನಿಸುವುದು. ಅಂಗಡಿಯಿಂದ ತಂದರೆ ಅದು ನಾವು ಮಾಡಿದಾಗೆ ಆಗುವುದಿಲ್ಲ. ನೋಡಿ, ಇನ್ನು ಈ ಡ್ರೈ ಪೌಡ್ರಲ್ಲಿ ಹಾಕಿ ಈ ಥರ ಮಿಕ್ಸ್ ಮಾಡೋದು. ನೋಡಿ, laddu ರೆಡಿ ಆಯಿತು. ನೋಡಿ, ಲಾಡು ಮಾಡುವ ಕೆಲಸ ಒಂದಾಯಿತು. ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇವೆ, ಐದೂವರೆ ಆಗುವಾಗ ಲಾಡು ಮಾಡಿ ಆಯಿತು. ಅದನ್ನು ಸ್ವಲ್ಪ ಬೆಲ್ಲವನ್ನು ಅಂಟು ಬರಿಸೋದೇ ಒಂದು ದೊಡ್ಡ ಕೆಲಸ. ಹಾಗೆ ಮತ್ತೆ ಉಳಿದ ಕೆಲಸ ಎಲ್ಲ ಈಸಿ. ಹಾಗೆ ಇವಾಗ ಹೇಗೂ ಲಾಡು ಮಾಡಿ ಆಯಿತು. ಹೇಗೆ ಬಂದಿದೆ ಅಂತ ನೋಡೋಣ ಟೇಸ್ಟ್ ಎಲ್ಲ. ಚೆನ್ನಾಗಿದೆ ಟೇಸ್ಟು. ಲಾಡು ಒಂದು ಬೇಗನೆ ಖಾಲಿ ಆಗ್ತದೆ. ಹಾಗೆ ಇನ್ನೂ ಯಾವುದು ಮಾಡೋದು ಗೊತ್ತಿಲ್ಲ, ನೋಡಬೇಕು. ಮಾಡೋದಾದರೆ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೇನೆ. ಇವತ್ತಿನ ಈ ಒಂದು ಸಿಂಪಲ್ ಆದ vlog ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.